ವಿಶೇಖ್ಯ ಭಾರತ ದೇಶದ ಸಂಸ್ಕೃತಿಯಲ್ಲಿ ವಿಶ್ವಾಸ ಬಿಟ್ಟಂತೋರ್ ನಾವೆಲ್ರು ಅವರು ಎತ್ತರ ಬಗ್ಗೆ ಮಾತನಾಡ್ತಾ ಇದಾರೆ ಅನ್ನೋದಕ್ಕಿನ್ನ ಅವ್ರಿಗೆ ಉತ್ತರವನ್ನ ಕೊಡ್ಲಿಕ್ಕೆ ನಾನು ತಯಾರಿ ಅದಕ್ಕೆ ಉತ್ತರ ಜನ ಕೊಡ್ತಾರೆ ಅವರು ವಿಷಯ ಕಣ್ಯ ಅಂತಾರೋ ಇನ್ನೊಂದು ಕಣ್ಣೆ ಅಂತಾರೋ ಅವ್ರು ಏನನ್ನೋದು ಇಡೀ ಕರ್ನಾಟಕ ರಾಜ್ಯದ ಜನ ನೋಡಿದೆ ಅವರ ಸಂಸ್ಕೃತಿ ಎಂತದ್ ಅನ್ನೋದನ್ನ ರಾಜ್ಯದ ಜನ ನೋಡಿದೆ ಅವ್ರ ಬಗ್ಗೆ ನಾನ್ ಯಾಕೆ ಪಾಪ ಮಾತಾಡಿದ್ದು ಅವರೆಲ್ಲಾ ದೊಡ್ಡವ್ರು ಅವ್ರ ಬಗ್ಗೆ ಯಾಕೆ ಮಾತಾಡ್ಲಿಕ್ಕೆ ಪಾಪ ನಮ್ಮ ಹತ್ರ ಎಲ್ಲಿ ದೊಡ್ಡಿದ್ರಿ ನೀವೇ ಎಲ್ಲ ಅವ್ರಿಗೆ ಸಾವುಕಾರ ಅಂತೀರಾ ನಮ್ಮ ಹತ್ರ ಎಲ್ಲಿ ದುಡ್ಡಿದೆ ಹೆಸರಿಗಷ್ಟೇ ಲಕ್ಷ್ಮೀ ನಾನು ಸಾವುಕಾರಗಳು ಅವ್ರಲ್ವಾ ವಿಶೇಖ್ಯ ಭಾರತ ದೇಶದ ಸಂಸ್ಕೃತಿಯಲ್ಲಿ ವಿಶ್ವಾಸ ವಿಶ್ವಾಸವಿಟ್ಟಂತವ್ರು ನಾವೆಲ್ರು ಅವರು ಎತ್ ಬಗ್ಗೆ ಮಾತನಾಡ್ತಾ ಇದ್ದಾರೆ ಅನ್ನೋದಕ್ಕಿನ್ನ ಅವ್ರಿಗೆ ಉತ್ತರವನ್ನ ಕೊಡ್ಲಿಕ್ಕೆ ನಾನು ತಯಾರಿ ಅದಕ್ಕೆ ಉತ್ತರ ಜನ ಕೊಡ್ತಾರೆ ಅವರು ವಿಷಯ ಕಣ್ಯ ಅಂತಾರೋ ಇನ್ನೊಂದು ಕಣ್ಣೆ ಅಂತಾರೋ ಅವ್ರು ಏನನ್ನೋದು ಇಡೀ ಕರ್ನಾಟಕ ರಾಜ್ಯದ ಜನ ನೋಡಿದೆ ಅವರ ಸಂಸ್ಕೃತಿ ಎಂತದ್ ಅನ್ನೋದನ್ನ ರಾಜ್ಯದ ಜನ ನೋಡಿದೆ ಅವ್ರ ಬಗ್ಗೆ ನಾನ್ ಯಾಕೆ ಪಾಪ ಮಾತಾಡಿದ್ರು ಅವರೆಲ್ಲಾ ದೊಡ್ಡವ್ರು ಅವ್ರ ಬಗ್ಗೆ ಯಾಕೆ ಮಾತಾಡ್ಲಿಕ್ಕೆ ನಮ್ಮ ಹತ್ರ ಎಲ್ಲಿ ದುಡ್ಡಿದಿರಿ ನೀವು ಎಲ್ಲ ಅವ್ರಿಗೆ ಸಾವುಕಾರ ಅಂತೀರಾ ನಮ್ಮ ಹತ್ರ ಎಲ್ಲಿ ದುಡ್ಡಿದೆ ಹೆಸರಿಗೆ ಅಷ್ಟೇ ನಾನು ಸಾವುಕಾರಗಳು ಅವ್ರಲ್ವಾ